SV9 ವಾರ್ತೆಗೆ ಸ್ವಾಗತ. ಕೆ.ಆರ್.ಪೇಟೆ ಪಟ್ಟಣದ ಹೊರವಲಯದ ಹೇಮಗಿರಿ ರಸ್ತೆಯಲ್ಲಿರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದ 8ನೇ ವರ್ಷದ ವಾರ್ಷಿಕೋತ್ಸವದ ಸಂಭ್ರಮ. ಚೌಡೇಶ್ವರಿ ದೇವಿಯ ಶಿಲಾಮೂರ್ತಿಗೆ ವಿಶೇಷ ಪೂಜೆ, ಉತ್ಸವ ಮೂರ್ತಿಯ ಪ್ರಾಕಾರೋತ್ಸವ. ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದ ಪೂಜಾ ಕಾರ್ಯಕ್ರಮಗಳು. ಕವಿ ಸಾಹಿತಿ ಮಾರೇನಹಳ್ಳಿ ಲೋಕೇಶ್ ವಿರಚಿತ ಶ್ರೀ ಚಾಮುಂಡೇಶ್ವರಿ ಭಕ್ತಿಗೀತೆಗಳ ಪುಸ್ತಕ ಬಿಡುಗಡೆ. ಸಾವಿರಾರು ಭಕ್ತಾದಿಗಳು ಭಾಗಿ. ಮುಗಿಲು ಮುಟ್ಟಿದ ಸಂಭ್ರಮ, ಮೊಳಗಿದ ಜಯಘೋಷಗಳು. ನ್ಯಾಯ, ನೀತಿ, ಧರ್ಮ ಹಾಗೂ ಭಕ್ತಿಯ ಮಾರ್ಗದಲ್ಲಿ ಸಾಗಿ ಗುರಿ ಮುಟ್ಟಲು ದಿವ್ಯ ಜ್ಞಾನಾನಂದಗಿರಿ ಶ್ರೀಗಳು ಕರೆ ನೀಡಿದರು. ಇಂದಿನ ಒತ್ತಡದ ಜೀವನದಲ್ಲಿ ದೇವರು ಮತ್ತು ಧರ್ಮದ ಮಾರ್ಗದಲ್ಲಿ ಸಾಗುವುದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರೆಯುವ ಜೊತೆಗೆ ಕೈ ಹಿಡಿದ ಕಾರ್ಯದಲ್ಲಿ ಯಶಸ್ಸು ದೊರೆಯುವುದರಿಂದ ಸಾಧನೆ ಮಾಡಲು ಕಷ್ಟವಾದರೂ ಧರ್ಮದ ಮಾರ್ಗದಲ್ಲಿಯೇ ಸಾಗಿ ಗುರಿ ಮುಟ್ಟಬೇಕು ಎಂದು ದೊಡ್ಡಬಳ್ಳಾಪುರದ ತಪಸಿಹಳ್ಳಿಯ ನೇಕಾರ ತೊಗಟವೀರ ಗುರುಪೀಠದ ಪೀಠಾಧ್ಯಕ್ಷರಾದ ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿ ಕರೆ ನೀಡಿದರು. ಅವರು ಕೆ.ಆರ್.ಪೇಟೆ ಪಟ್ಟಣದ ಹೊರವಲಯದ ಹೇಮಗಿರಿ ರಸ್ತೆಯಲ್ಲಿರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದ 8ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ಅಮ್ಮನವರ ಶಿಲಾಮೂರ್ತಿಯ ವಿಶೇಷ ಪೂಜಾ ಕಾರ್ಯಕ್ರಮ, ಉತ್ಸವ ಮೂರ್ತಿಯ ಪ್ರಾಕಾರೋತ್ಸವ ಹಾಗೂ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಕುರಿತ ಭಕ್ತಿಗೀತೆಗಳ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಭಗವಂತನ ಒಲುಮೆಗೆ ಆಡಂಬರದ ಪೂಜೆ ಪುನಸ್ಕಾರಗಳು ಬೇಕಾಗಿಲ್ಲ. ನಿಜವಾದ ಭಕ್ತಿ ಹಾಗೂ ಶ್ರದ್ಧೆಯಿಂದ ಪೂಜಿಸಿ ಆರಾಧಿಸಿದರೆ ಸಾಕು, ಭಗವಂತನು ಒಲಿದು ಹರಸಿ ಆಶೀರ್ವದಿಸುತ್ತಾನೆ. ಆದ್ದರಿಂದ ತಮ್ಮ ಆತ್ಮಸಾಕ್ಷಿಗೆ ಒಪ್ಪುವಂತೆ ಶ್ರದ್ಧಾಭಕ್ತಿಯಿಂದ ಕಾಯಕವನ್ನು ಮಾಡಿ ಭಗವಂತನನ್ನು ಧ್ಯಾನಿಸುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಕರೆ ನೀಡಿದ ಶ್ರೀಗಳು, ಮಾನವನು ಬೆಳೆಯುತ್ತಾ ಬೆಳೆಯುತ್ತಾ ತನ್ನಲ್ಲಿನ ಕೀಳರಿಮೆಯನ್ನು ಅಳಸಿ ಹಾಕಿ ವಿಶಾಲವಾದ ಮನೋಭಾವನೆಯನ್ನು ಬೆಳೆಸಿಕೊಂಡು ಸಮಾಜಮುಖಿಯಾಗಿ ಮುನ್ನಡೆಯಬೇಕು ಎಂದು ಸ್ವಾಮೀಜಿ ಕರೆ ನೀಡಿದರು. ಸಾಹಿತಿ ಹಾಗೂ ಕವಿ ಮಾರೇನಹಳ್ಳಿ ಲೋಕೇಶ್ ವಿರಚಿತ ಶ್ರೀ ಚಾಮುಂಡೇಶ್ವರಿ ಭಕ್ತಿಗೀತೆಗಳ ಕುರಿತ ಪುಸ್ತಕವನ್ನು ಸ್ವಾಮೀಜಿ ಬಿಡುಗಡೆ ಮಾಡಿದರು. ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದ ನೈಜ ಘಟನೆಗಳು ಹಾಗೂ ದೇವಿಯ ಶಕ್ತಿಯ ಕುರಿತ ವಿಷಯಗಳ ಕುರಿತು ಭಕ್ತಿಗೀತೆಗಳನ್ನು ರಚಿಸಲಾಗಿದೆ. ಭಕ್ತರು ಭಕ್ತಿಗೀತೆಗಳ ಪುಸ್ತಕಗಳನ್ನು ಖರೀದಿ ಮಾಡಿ ದೇವಿಯ ಶಕ್ತಿಯ ಬಗ್ಗೆ ಅರಿವು ಹೊಂದುವ ಮೂಲಕ ಜ್ಞಾನವಂತರಾಗಿ ದ್ವೇಷ ಅಸೂಯೆಯನ್ನು ಹೊಡೆದೋಡಿಸಿ ಪ್ರೀತಿ ಪ್ರೇಮದಿಂದ ಕೂಡಿರುವ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ನಾಗರಿಕ ಸಮಾಜದ ಪ್ರತಿಯೊಬ್ಬರೂ ಕೈಜೋಡಿಸಿ ಕೆಲಸ ಮಾಡಬೇಕು ಎಂದು ಲೋಕೇಶ್ ಮನವಿ ಮಾಡಿದರು.
ಕಾರ್ಯಕ್ರಮದಲ್ಲಿ ಶಾಸಕರ ಸಹೋದರ ಟಿಎಪಿಸಿಎಂಎಸ್ ನಿರ್ದೇಶಕ ಲೋಕೇಶ್, ಸಮಾಜ ಸೇವಕ ಹೊಸಹೊಳಲು ಸೋಮಶೇಖರ್, ನೇಕಾರ ತೊಗಟವೀರ ಕ್ಷೇಮಾಭಿವೃದ್ಧಿ ಟ್ರಸ್ಟಿನ ಪದಾಧಿಕಾರಿಗಳಾದ ಕೆಆರ್ ನಾಗರಾಜ್ ಶೆಟ್ಟಿ, ಸಂಘದ ಅಧ್ಯಕ್ಷ ಎಚ್ಎಂ ಚಂದ್ರಶೇಖರ್, ಕಾರ್ಯದರ್ಶಿ ಸುರೇಶ್, ನಿರ್ದೇಶಕರಾದ Kumaraswamy, KC Vasu, KH Ramakrishna, master KS Mohan Kumar, Sharada Gopichand, Parimala Nagaraj Shetty, engineer Venkatesh, KR Puttaswamy, Premakrishna H Gopal, TS Manjunath, Srirangapatna Ravi, ಅರ್ಚಕರಾದ ರವಿಶಾಸ್ತ್ರಿ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿದ್ದರು. ದೇವಾಲಯ ವಾರ್ಷಿಕೋತ್ಸವದ ಅಂಗವಾಗಿ ಉಚಿತ ಅನ್ನದಾಸೋಹ ಪ್ರಸಾದವನ್ನು ವಿತರಿಸಲಾಯಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಅಹಹ ಚೌಡೇಶ್ವರಿ, ಅಹಹ ಚೌಡೇಶ್ವರಿ, ಅಟ್ಟತನಮಲು ನೀವೇ, ಸೃಷ್ಟಿಕರ್ತಿ ನೀವೇ, ಅಷ್ಟಾಕ್ಷಿ ಶ್ರೀಮಂತ ಮರಗ ನೀವೇ, ಪಂಚಕರ್ತಿ ನೀವೇ, ಪಂಚಾಮೃತವು ನೀವೇ, ಪಂಚಾಕ್ಷರಿ ಮಂತ್ರ ಮನಗ ನೀವೇ, ಭಕ್ತಿ ಮುಕ್ತಿಯು ನೀವೇ, ಭಕ್ತಿ ತ್ರಯಮಲು ನೀವೇ, ಯುಕ್ತಿ ವಿನಾಂಬುಜ ಶಕ್ತಿ ನೀವೇ, ಎಲ್ಲ ದಿಕ್ಕುಲ ನೀವೇ, ಮೂಲೋಕಬನ ನೀವೇ, ರಕ್ಷಿಂಚ ತಲ್ಲಿ ನೀವೇ. ಆಹಾ ನೀವುಂಟ ವೈಭವಕ್ಕೂ ಚೂಡಂಗ ಕೊಡವಳ್ಳಿ ಗ್ರಾಮವನ್ನು ಯೋಗ ನೆಲಕಂದ ಜಗದಾಂಬ, ಕೆಆರ್ಪೇಟೆಯ ಶ್ರೀ ಕ್ಷೇತ್ರ ವೀರ ಚೌಡಮಾಂಬ. ಅಹಹ ಶಾಂಭವಿ, ಅಹಹ ಶಾಂಭವಿ, ಬ್ರಹ್ಮದೇವನ ಪಟ್ಟಿ ಪಂಡೂಡಗಟ್ಟಿ, ಯಮಧರ್ಮರಾಜನ ಯಮಕುಲಸಿ, ದಕ್ಷ ತಗಟ್ಟಿ ತಗಡು ಇಲ್ಲಿಸೈ, ಸಿದ್ದೇಶ್ವರ ಬುಜ್ಜಿ ವಿರಗದಣ್ಣಿ, ವಿರಭಾವಿ ತಾವೈ ಸಂಗಿಂಚಿ ಲಂಗಿಂಚಿ, ಕಲಿಕಾಲ ಚಂದ್ರನ ಅಡಕಬಟ್ಟಿ, ಆಹಾ ನಂದವರ ಬಂದು ನೆಲಕನ್ನವೇ ನೈಕದಾಂಬ, ಸರ್ವ ಸದ್ಗುಣ ನಿಪುರಾಂಬ, ಕೆಆರ್ಪೇಟೆಯ ಶ್ರೀ ಕ್ಷೇತ್ರ ವೀರ ಚೌಡಮಾಂಬ. ಅಹಹ ಶಾಂಭವಿ.
ಧನುಜನಿರೋಷಿಣಿ ಗಿರಿಸುತರೋಷಿಣಿ ದುರ್ಮದಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಸಮಸ್ತೇಷು ವಸ್ತುಷ್ವನುಸ್ಯೂತಮೇಕಂ ಸಮಸ್ತಾನಿ ವಸ್ತೂನಿ ಯನ್ನ ಸ್ಪೃಶಂತಿ ವಿಯದ್ವತ್ ಸದಾ ಶುದ್ಧಮಕ್ಷಸ್ವರೂಪಂ ಸ ನಿತ್ಯೋಪಲಬ್ಧಸ್ವರೂಪೋಹಮಾತ್ಮ. ಚೌಡೇಶ್ವರಿ ತಾಯಿಯ ಪಾದಗಳಿಗೆ ಪ್ರಣಮಿಸಿ ವೇದಿಕೆಯ ಮೇಲಿರುವಂತಹ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಗೌರವಾನ್ವಿತರು, ಪದಾಧಿಕಾರಿಗಳು, ಶ್ರದ್ಧೆಯಿಂದ ಇರುವಂತಹ ತಾವೆಲ್ಲ ಚೌಡೇಶ್ವರಿಯ ಭಕ್ತರು, ತೊಗಟವೀರ ಕ್ಷತ್ರಿಯ ಸಮಾಜದ ಕುಲಬಾಂಧವರು. ಮೈಕ್ ಇಲ್ಲ, ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ? ಆ ಕಡೆ ಕೇಳಿಸ್ತಾ ಇದೆಯಮ್ಮ? ಎಲ್ಲರೂ ಕೂಡ ಸೇರಿದ್ದೇವೆ. ಜಗನ್ಮಾತೆ, ಜಗದ್ರಕ್ಷಣೆ, ಚೌಡೇಶ್ವರಿ, ಚಾಮುಂಡೇಶ್ವರಿ ಹಲವಾರು ಹೆಸರುಗಳಲ್ಲಿ ನಾವು ಕರೀತೇವೆ. ದೇವರ ಆರಾಧನೆ, ಸ್ಮರಣೆ, ಪ್ರಾರ್ಥನೆ. ನಾವೆಲ್ಲರೂ ಕೂಡ ಆ ತಾಯಿಯನ್ನ ಮೂರು ರೀತಿಯಲ್ಲಿ ಪ್ರಾರ್ಥಿಸ್ತೇವೆ. ಎಲ್ಲರೂ ಹೇಳಿ: ಜ್ಞಾನ, ಕರ್ಮ, ಭಕ್ತಿ. ಈ ಮೂರನ್ನ ನಾವು ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ನಾವು ದೇವಸ್ಥಾನಕ್ಕೆ ಬಂದಿದ್ದೇವೆ, ಒಂದಷ್ಟೊತ್ತು ಕುಳಿತುಕೊಂಡಿದ್ದೇವೆ, ಪ್ರಸಾದವನ್ನ ತೆಗೆದುಕೊಳ್ತೇವೆ. ವಾಪಸ್ ಹೋಗುವಾಗ ಒಬ್ಬ ಹೊಸ ವ್ಯಕ್ತಿಯಾಗಿ ಹೋಗ್ತೇವೆ. ಮನೆಯಲ್ಲಿ ಮೊಸರು ಮಾಡ್ಲಿಕ್ಕೆ ಹೆಪ್ಪಾಕ್ತೀವಿ. ಮೊಸರಲ್ಲಿ ಹಾಲಾಕ್ತಿವ, ಹಾಲಲ್ಲಿ ಮೊಸರು ಹಾಕ್ತಿವ? ಹಾಲಲ್ಲಿ ಮೊಸರು ಹಾಕ್ತಿವಿ. ಹಾಲಲ್ಲಿ ಮೊಸರು ಹಾಕಿದಾಗ ಮೊಸರು ಸ್ವಲ್ಪನೇ ಹಾಕ್ತಿವಲ್ಲ, ಸ್ವಲ್ಪ ಮೊಸರು ಹಾಕಿದ್ರೆ ಇಡೀ ಹಾಲು ಏನಾಗುತ್ತೆ? ಹೆಪ್ಪುಗಟ್ಟತ್ತೆ, ಮೊಸರಾಗತ್ತೆ. ಹಾಲು ಮೊಸರಾಗ್ಲಿಕ್ಕೆ ಸ್ವಲ್ಪ ಮೊಸರು ಮಜ್ಜಿಗೆ ಬೇಕೇ ಬೇಕು. ನಾವೆಲ್ಲರೂ ಕೂಡ ತಾಯಿ ಹತ್ರ ಬಂದಿದ್ದೀವಿ, ಹೌದಾ? ನಾವೆಲ್ಲರೂ ಕೂಡ ದೇವರ ಹತ್ರ ಬಂದಿದ್ದೀವಿ. ದೇವರಾಗ್ಲಿಕ್ಕೆ ಸ್ವಲ್ಪನಾದ್ರೂ ದೇವರ ಗುಣ ನಮ್ಮಲ್ಲಿ ಇರಬೇಕು ಅಂತ ಹೇಳಿ. ಹಾಲು ಮೊಸರಾಗ್ಲಿಕ್ಕೆ ಹೇಗೆ ಸ್ವಲ್ಪನಾದ್ರೂ ಮೊಸರು ಬೇಕು, ನಾವು ಆ ದೇವರ ಗುಣವನ್ನ ಪಡಿಲಿಕ್ಕೆ ಒಂದಿಷ್ಟು, ಒಂದು ಸ್ವಲ್ಪ ಈ ಕಾರ್ಯಕ್ರಮದ ಉದ್ದೇಶ ಮನೆಯಿಂದ ಶುರುವಾಗುತ್ತೆ. ಮನೆಯಲ್ಲಿ ಸ್ನಾನ ಮಾಡ್ತೇವೆ, ಮನೆಯಲ್ಲಿ ಪೂಜೆ ಮಾಡ್ತೇವೆ, ಶುಭ್ರವಾದ ಬಟ್ಟೆ ಹಾಕ್ಕೊಳ್ತೇವೆ, ಮನಸ್ಸನ್ನ ಸ್ವಚ್ಛಗೊಳಿಸ್ತೇವೆ. ನನ್ನಲ್ಲಿ ದೇಹವಿದೆ, ಇಂದ್ರಿಯಗಳಿವೆ, ಮನಸ್ಸಿದೆ. ದೇವರು ಯಾರಿಗೆ ಸಿಗ್ತಾನೆ? ಚೌಡೇಶ್ವರಿ ಯಾರಿಗೆ ಕಾಣಿಸ್ತಾಳೆ? ಚೌಡೇಶ್ವರಿಯ ಎರಡು ರೂಪ ಇದೆ. ಒಂದು ಸಾಕಾರ ಮೂರ್ತಿ, ಕೈಯಲ್ಲಿ ಖಡ್ಗ ಇದೆ, ಕುಂಕುಮ ಬಟ್ಲಿದೆ, ಕಿರೀಟ ಇದೆ, ಧೀರತ್ವ ಇದೆ, ಶೌರ್ಯ ಇದೆ, ತೇಜಸ್ಸಿದೆ, ಪೀಠಾಸೀನಳಾಗಿದ್ದಾಳೆ. ಇದೆಲ್ಲವೂ ಕೂಡ ಆಕಾರ ಮೂರ್ತಿ. ತಲೆಯ ಆಕಾರದಿಂದ ಭುಜ, ಶರೀರ, ದೇಹ, ಕೈ, ಪದ್ಮಗಳು, ಕಾಲು, ಇವೆಲ್ಲ ತಾಯಿಯ ಆಕಾರವನ್ನ ಕಣ್ಣುಗಳಿಂದ ನೋಡ್ತೇವೆ. ಅದರ ಶಾಸ್ತ್ರ ಏನ್ ಹೇಳುತ್ತೆ ಗೊತ್ತಾ? ನಾವೆಲ್ಲರೂ ಮಂಗಳಾರತಿ ಮಾಡುವಾಗ ಹೇಳುವಂತಹ ಮಂತ್ರಗಳೇನ್ ಹೇಳ್ತೇವೆ ಅಂದ್ರೆ, ನಾವೆಲ್ಲರೂ ತಾಯಿಯ ನಿಜವಾದ ಸ್ವರೂಪದ ಹತ್ರ ಹೋಗ್ಬೇಕು ಅಂತ ಹೇಳಿ. ಆಕಾರಕ್ಕೆ ಒಡವೆಗಳನ್ನ ಮಾಡಿದ್ವಿ, ಆಕಾರಕ್ಕೆ ಮಂದಿರವನ್ನ ಕಟ್ಟಿದ್ವಿ, ಆಕಾರಕ್ಕೆ ಅಭಿಷೇಕ ಮಾಡಿದ್ವಿ. ಆದ್ರೆ ನಿಜವಾದ ಸ್ವರೂಪಕ್ಕೆ ಆ ದೇವರಿಗೆ ಬೇಕಾಗಿರ್ತಕ್ಕಂಥದ್ದು ಒಬ್ಬ ಮನುಷ್ಯ ಮಾಡುವಂತಹ ಸರಳ ಪ್ರೇಮ ಭಾವದ ಭಕ್ತಿ. ಕೊನೆಯ ಶಬ್ದ ಹೇಳದ್ನಲ್ಲ, ಜ್ಞಾನ, ಕರ್ಮ, ಭಕ್ತಿ. ಮೊದಲನೇದು ಜ್ಞಾನವನ್ನ ಬೆಳೆಸ್ಕೊಳ್ಬೇಕು. ಬಹಳಷ್ಟು ಮಕ್ಕಳೆಲ್ಲ ಕೂತಿದ್ದೀರಿ, ಯುವಕರಿದ್ದೀರಿ. ನಮ್ಮ ಜೀವನದ ಉದ್ದೇಶ ನಿನ್ನೆಗಿಂತ ಇವತ್ತು, ಇವತ್ತಿಗಿಂತ ನಾಳೆ, ನಾಳೆಗಿಂತ ಬರುವ ವಾರ ಅದೇ ಮನುಷ್ಯ ಆಗಿರಬಾರ್ದು. ಹಾಗೇ ಇರಬೇಕಾ? ಬದಲಾವಣೆ ಆಗ್ಬೇಕು, ಸ್ವಚ್ಛಗೊಳ್ಳಬೇಕು, ಶುದ್ಧಗೊಳ್ಳಬೇಕು, ಸರಳವಾಗಬೇಕು, ಚಂದವಾಗಬೇಕು, ಸಮೃದ್ಧರಾಗಬೇಕು, ಗುಣವಂತರಾಗಬೇಕು. ಇದನ್ನ ಬದಲಾವಣೆ ಅಂತ ಹೇಳ್ತೇವೆ. ಈ ಬದಲಾವಣೆಯ ಹಾದಿಯಲ್ಲಿ ನಾವು ಆ ತಾಯಿಯ ಜ್ಞಾನವನ್ನ ಪಡ್ಕೊಂಡು ಹೋಗೋದನ್ನ ಮೊದಲ ಶಬ್ದ ಜ್ಞಾನ ಅಂತ ಹೇಳ್ತೇವೆ. ನಾವು ಜ್ಞಾನವನ್ನ ಪಡಿಬೇಕು, ತಿಳಿದುಕೊಳ್ಬೇಕು, ಏನು ಸರಿ ಏನು ತಪ್ಪು, ಯಾವ ದಾರಿ ನನ್ನನ್ನ ಕರ್ಕೊಂಡು ಹೋಗುತ್ತೆ. ಎರಡನೇದು, ನಾವು ಮನೆಯನ್ನ ಹೇಗೆ ಕಟ್ಟಬೇಕು ತಿಳ್ಕೊಂಡ್ವಿ. ಮನೆಗೆ ಇಟ್ಟಿಗೆ ಬೇಕು, ಮನೆಗೆ ಸಿಮೆಂಟ್ ಬೇಕು, ಮನೆಗೆ ಕಬ್ಬಿಣ ಬೇಕು, ನೀರ್ ಬೇಕು, ಮೇಸ್ತ್ರಿ ಬೇಕು, ಕೆಲಸ ಬೇಕು, ಎಲೆಕ್ಟ್ರಿಸಿಟಿ ಬೇಕು. ಇವೆಲ್ಲ ಬೇಕು ಅಂತ ತಿಳ್ಕೊಂಡ್ವಿ. ಆದ್ರೆ ಮಾಡ್ಲೂಬೇಕಲ್ಲ, ಇಟ್ಟಿಗೆ ಇಡಬೇಕು, ಸಿಮೆಂಟ್ ಕಲಿಸ್ಬೇಕು. ಇದನ್ನ ಕರ್ಮ ಅಂತ ಹೇಳ್ತೀವಿ, ಕೆಲಸ ಅಂತ ಹೇಳ್ತೀವಿ. ನಾವೆಲ್ಲರೂ ಕೂಡ ಕರ್ಮದಲ್ಲಿ ನಮ್ಮನ್ನ ನಾವು ಶುದ್ಧ ಮಾಡ್ಕೊಳ್ಬೇಕು. 8ನೆಯ ವಾರ್ಷಿಕೋತ್ಸವ ನೇಕಾರ ತೊಗಟವೀರ ಕ್ಷೇಮಾಭಿವೃದ್ಧಿ ಸಂಘ ನಮ್ಮೆಲ್ಲರಿಗೂ ನಾವು ಪ್ರಾರ್ಥಿಸೋದೇನಂತ ಹೇಳಿದ್ರೆ, ನಮ್ಮ ನಮ್ಮ ಕರ್ಮಗಳು ಶುದ್ಧವಾಗ್ತಾ ಹೋಗ್ಬೇಕು ಅಂತ ಹೇಳಿ. ಚಿಕ್ಕ ಚಿಕ್ಕದಾಗಿ ಮಾತಿನಲ್ಲಿ ಸ್ವಲ್ಪ ಬದಲಾವಣೆ ಆಗ್ಬೇಕು, ಆಲೋಚನೆಯಲ್ಲಿ ಸ್ವಲ್ಪ ಬದಲಾವಣೆ. ನಾನು ಮಲ್ಲಿಗೆಯ ಹಾರ ತಂದೆ, ನಾನು ಬೆಳ್ಳಿಯ ಕವಚಕ್ಕೆ ಲಕ್ಷ ಕೊಟ್ಟೆ, ನಾನು ಪೂಜೆ ಅಭಿಷೇಕಕ್ಕೆ ಸಾವಿರಗಳು ಕೊಟ್ಟೆ, ಆದರೆ ನನ್ನ ಮಾತಿನಲ್ಲಿ ಬದಲಾವಣೆನೇ ಆಗ್ಲಿಲ್ಲ. ಏನ್ ಪ್ರಯೋಜನ? ನನ್ನ ಆಲೋಚನೆಯಲ್ಲಿ ಬದಲಾವಣೆ ಆಗ್ಲಿಲ್ಲ, ನನ್ನ ಭಕ್ತಿಯಲ್ಲಿ ನಾನು ಬಗ್ಗಲಿಲ್ಲ. ಈಗ ನಾನು ನಿಂತ್ಕೊಂಡಾಗ ಆ ದೂರದವರೆಗೂ ಭೂಮಿ ಕಾಣ್ತಾ ಇತ್ತು. ಇಷ್ಟು ದೊಡ್ಡ ಭೂಮಿ, ನಾನು ಬೆಂಗಳೂರಿನಿಂದ ಇಲ್ಲಿಗೆ ಬರ್ಲಿಕ್ಕೆ 3 ಗಂಟೆ ಪ್ರಯಾಣ ಬೇಕಾಯ್ತು. ಇಷ್ಟು ದೊಡ್ಡ ಭೂಮಿಯಲ್ಲಿ ನಾನೊಂದು ಚಿಕ್ಕ ಪ್ರಾಣಿ, ಮನುಷ್ಯ, ನಾನು ಬಹಳ ಚಿಕ್ಕವನು. ಇದು ಗೊತ್ತಾಗೋದೇ ದೇವಸ್ಥಾನದ ಅರ್ಥ. ಮತ್ತೊಮ್ಮೆ ಹೇಳ್ತೀನಿ, ಇಡೀ ದೊಡ್ಡ ಪ್ರಪಂಚದಲ್ಲಿ ನನ್ನನ್ನು ನಾನ್ ಮಾಡಿದೆ, ಈ ದೀಪ ನಾನ್ ತಂದೆ, ಈ ಸ್ಟೇಜ್ ನಾನ್ ಮಾಡಿದೆ, ಈ ಜಾಗ ನಂದು, ಈ ಕೆಲಸ ನಂದು, ಇದು ನಾನ್ ಮಾಡಿದ್ದು, ನಾನು ಏನೂ ಅಲ್ಲ ಅಂತ ತಿಳಿದುಕೊಳ್ಳೋದೇ ದೇವಸ್ಥಾನದ ನಿಜವಾದ ಉದ್ದೇಶ. ಪ್ರವಚನ ಏನಕ್ಕೆ ಹೇಳ್ತೀವಿ? ನೀನ್ ಯಾರು, ನಾನು ನಿಜವಾಗ್ಲೂ ಯಾರು, ನನ್ನ ಸಾಮರ್ಥ್ಯ ಏನು, ನಾನೇನಿದೆ, ನಾನೇನ್ ತಿಳ್ಕೊಂಡಿದ್ದೇನೆ. ದೇವರ ಹತ್ರ ಬಂದು ಭಗವಂತನ, ನಮ್ಮ ಲೋಕೇಶ್ ಅವರು ಭಕ್ತಿಗೀತೆಗಳನ್ನ ಬರೆದಿದ್ದಾರೆ. ಈ ಭಕ್ತಿಗೀತೆಯಲ್ಲಿ ಅರಿಶಿನ ಕುಂಕುಮ ಇದೆ, ಜಲಮಜ್ಜನ ಇದೆ, ತಾಯಿಯ ಪ್ರಾರ್ಥನೆ ಇದೆ. ಇವೆಲ್ಲದರ ಉದ್ದೇಶ ವಿದ್ಯಾ ದದಾತಿ ವಿನಯಂ ಅಂತ ಹೇಳ್ತಾರೆ. ಜ್ಞಾನ ನಮಗೇನ್ ಕೊಡ್ಬೇಕು? ವಿನಯವನ್ನ ಕೊಡ್ಬೇಕು ಅಂತ ಹೇಳಿ. ಈ ಕಾರ್ಯಕ್ರಮದ ಉದ್ದೇಶ, ಇಲ್ಲೊಂದು ನಾವು 10 ನಿಮಿಷ ಕುಳಿತುಕೊಂಡ್ವಿ, ಆಮೇಲೆ ಪ್ರಾಕಾರೋತ್ಸವಕ್ಕೆ ಹೋಗ್ತೇವೆ. ನಮ್ಮೆಲ್ಲರಲ್ಲೂ ಕೂಡ ದೇಹ ಮನಸ್ಸು ಶುದ್ಧಗೊಳ್ಬೇಕು, ಪ್ರತಿದಿನ ಸ್ವಚ್ಛ ಆಗ್ಬೇಕು. ಈ ದೇವಸ್ಥಾನದ ಪೂಜೆ ಅನ್ನೋದು ಒಂದು ದಿನ ಉತ್ಸವ ಆಯ್ತು ಸರಿಯೋಯ್ತು ಅನ್ನೋದಲ್ಲ, ಜೀವನ ಪೂರ್ತಿ ಇದೊಂದು ತಪಸ್ಸು, ಇದೊಂದು ಸಾಧನೆ. ಕೇಳಿಸ್ಕೊಳ್ಬೇಕು, ಬಹಳ ಮಾತನಾಡೋದಲ್ಲ, ಮಾತು ಕಡಿಮೆ ಆಗ್ಬೇಕು, ಕೇಳಿಸ್ಕೊಳ್ಳೋದು ಹೆಚ್ಚಾಗ್ಬೇಕು. ಇದು ದೇವಾಲಯದ ಅರ್ಥ. ಟ್ರಸ್ಟ್ನವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಮ್ಮೆಲ್ಲರನ್ನೂ ಸೇರಿಸಿ ಈ ಎಲ್ಲ ದೇವಿಯ ಉತ್ಸವಗಳಲ್ಲಿ ತಮ್ಮನ್ನೆಲ್ಲ ಜೋಡಿಸ್ತಿದ್ದಾರೆ. ಬೆಳ್ಳಿಯ ಕವಚ, ಪ್ರಾಕಾರೋತ್ಸವ, ದೀಪಾಲಂಕಾರಗಳು, ಅಭಿಷೇಕಗಳು, ಮಹಾಮಂಗಳಾರತಿ, ನಾವೆಲ್ಲರೂ ಕೂಡ ಸೇರಿ ದೇವರ ಕಾರ್ಯ ಮಾಡುವಂತಹ ಕೆಲಸ ಇದು. ನಾವೆಲ್ಲರೂ ಈ ಜಾಗದಲ್ಲಿ ನಮ್ಮನ್ನು ನಾವೇನ್ ತಿಳ್ಕೊಳ್ಬೇಕು ಅಂದ್ರೆ, ನಾನು ಹುಟ್ಟಿದ್ದೇನೆ ಹಾಗೆ ಸಾಯಬಾರ್ದು. ಮನುಷ್ಯನಾಗಿ ಹುಟ್ಟಿರೋದು ಒಂದು ವಿಶಿಷ್ಟ ವ್ಯಕ್ತಿ ಆಗ್ಲಿಕ್ಕೋಸ್ಕರ. ಅದನ್ನೇ ಜ್ಞಾನ, ಕರ್ಮ, ಭಕ್ತಿ ಅಂತ ಹೇಳ್ತೀವಿ. ಜ್ಞಾನದಿಂದ ಕರ್ಮಗಳನ್ನು ಆಚರಿಸಬೇಕು. ಜ್ಞಾನದಿಂದ ಕರ್ಮಗಳನ್ನು ಆಚರಿಸ್ತಾ ಭಕ್ತಿಯೆಡೆಗೆ ನಾವು ಹೋಗ್ಬೇಕು. ಭಕ್ತಿಗೆ ಇನ್ನೊಂದು ಪದ ಸಮರ್ಪಣೆ. ನಾನು ಅಂದುಕೊಂಡಾಗೆ ಆಗ್ಬೇಕು ಅನ್ನೋದಲ್ಲ, ನಾನು ಹೇಳಿದಾಗೆ ಆಗ್ಬೇಕು ಅನ್ನೋದಲ್ಲ, ಹೇಗೆ ಆಯಿತು ನಿನ್ನ ಕೃಪೆ ಇರಲಿ ತಾಯಿ ಅನ್ನುವ ಭಾವ ನನ್ನ ಮನಸ್ಸಿನಲ್ಲಿರಬೇಕು ಅಂತ ಹೇಳಿ. ಇಷ್ಟು ದಿನ ಬೇಸಿಗೆ ಇತ್ತು.